ಸಹೋದರತ್ವ ಬಾಂಧವ್ಯದ ಕೊಂಡಿ ರಕ್ಷಾ ಬಂಧನ ಎಂದು ಸೋಮರಪೇಟೆ ಮಂಡಲ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಕವಿತಾ ವಿರೂಪಾಕ್ಷ ಹೇಳಿದ್ದಾರೆ ಪಟ್ಟಣದ ಪತ್ರಿಕಾ ಭವನದಲ್ಲಿ ಪತ್ರಕರ್ತರಿಗೆ ರಕ್ಷೆ ಕಟ್ಟಿ ಶುಭ ಹಾರೈಸಿದವರು ಹೆಣ್ಣು ಮಕ್ಕಳು ಸಹೋದರ ಭಾವನೆಯಿಂದ ರಕ್ಷೆ ಕಟ್ಟಿ ಸಹೋದರರಿಂದ ಆಶೀರ್ವಾದ ರಕ್ಷಣೆ ಕೋರುವ ಸಂಪ್ರದಾಯ ನಮ್ಮ ದೇಶದಲ್ಲಿ ಆಚರಣೆ ಮಾಡ್ತಾ ಇರುವುದು ಹೆಮ್ಮೆಯ ಸಂಗತಿ ಎಂದರು ಭಿಕ್ಷೆಯನ್ನು ಕಟ್ಟುವ ಮೂಲಕ ಅವರನ್ನು ರಕ್ಷಣೆ ಮಾಡ್ತೀನಿ ಅನ್ನುವಂತಹ ಒಂದು ಪ್ರಕರಣವನ್ನು ಕೊಡುವಂತಹ ದಿನ ಇದು ಇದನ್ನ ವಿಶೇಷವಾಗಿ ನಮ್ಮ ದೇಶದಲ್ಲಿ ಆಚರಿಸ್ಕೊಂಡು ಬರ್ತಾರಂಥದ್ದು ವಿಶೇಷ ಬಹುಶಃ ಮೊನ್ನೆ ಅಷ್ಟೇ ನಾನು ಒಂದು ಆಲೋಚನೆ ಆಗಿದ್ದೆ ಹಿಂದೆ ಪತ್ರಕರ್ತರ ಸಂಘ ಅಂತ ಹೇಳಿದ್ರೆ ಸಾರ್ವಜನಿಕರು ಅಧಿಕಾರಿಗಳು ಸಂಘ ಸಂಸ್ಥೆಗಳು ಹಾಕಿ ಒಂದು ಉತ್ತಮ ವಿಚಾರಗಳನ್ನಾಟ ಇತ್ತು ಆ ಅದು ಮೊದಲೇ ಮತ್ತೊಮ್ಮೆ ಅದು ಆರಂಭ ಆಗಬೇಕು ಅನ್ನುವಂತಹ ಒಂದು ಆಲೋಚನೆಯನ್ನ ಕೂಡ ನಾನು ಮಾಡಿದೆ ಆ ದಿನಗಳಲ್ಲಿ ಇವತ್ತು ಭಾವಾಗೆ ಕೂಡ ಬಂದಿದ್ದು ತುಂಬಾ ಸಂತೋಷ ಆಯಿತು ಮಹಿಳಾ ಮಹೋತ್ಸವದ ಮೂಲಕ ಇವತ್ತು ಬಂದು ಪತ್ರಿಕಾ ಭವನದಲ್ಲಿ ಪತ್ರಕರ್ತರ ಸಹೋದರರು ಎಲ್ಲರಿಗೂ ಕೂಡ ನೀವು ರಕ್ಷಣೆ ಮೂಲಕ ಸಹೋದರತ್ವ ಭಾವನೆಯನ್ನ ನಮ್ಮೆಲ್ಲರಲ್ಲೂ ಬಿಟ್ಟಿದ್ದೇವೆ ಅದೇ ರೀತಿ ನಾವು ಪೊಲೀಸ್ ಸ್ಟೇಷನ್ ಹೋಗಿ ಎಲ್ಲರಿಗೂ ಸಹ ರಕ್ಷಣೆ ನೀಡಿ ನೀವು ಹಾಗೆ ಆಯುರಾರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ನೀವು ಸುಖವಾಗಿರ್ಲಿ ಹಾರೈಸಿ ಕರಿತೀವಿ ಹಾಗೆ ನಿಮ್ಮೆಲ್ಲರಿಗೂ ಸಹ ದೇವರು ಆಯುರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಸುಖವಾಗಿರಿ ಈ ರಕ್ಷಾಬಂಧನ ರಕ್ಷಣೆ ಅಷ್ಟೇ ಅಲ್ಲ ನೀವು ಸುಖವಾಗಿರ್ಬೇಕು ಅನ್ನೋ ಒಂದು ರೀತಿಯಿಂದ ನಾವು ನಮ್ಮ ಬಾಂಧವ್ಯನೂ ಅಷ್ಟೇ ಚೆನ್ನಾಗಿರ್ಬೇಕು ಸ್ನೇಹ ಸಂಬಂಧ ಇರ್ಬೋದು ನಮಗೆ ಸಹೋದರತೆ ಇರ್ಬೋದು ಎಲ್ಲ ರೀತಿಯಲ್ಲೂ ಈ ರಕ್ಷಾಬಂಧನ ನಮ್ಮಲ್ಲಿ ಸಂಪ್ರದಾಯ ಇದೆ ದಯವಿಟ್ಟು ನಾವು ಈ ರಕ್ಷಾ ರಕ್ಷಾಬಂಧನ ಆಚರಿಸಿ ಸ್ವೀಕರಿಸಿ

ನಾವೆಲ್ಲರೂ ತುಂಬಾ ಖುಷಿಯಿಂದ ನಿಮ್ಮಲ್ಲಿಗೆ ಬಂದಿದೀವಿ ಯಾಕೆಂದ್ರೆ ಎಲ್ಲರೂ ಯಾವಾಗ್ಲೂ ನಾವ್ ಏನ್ ಮಾತಾಡಿದ್ರು ನೀವೊಂದು ಸ್ಪಂದಿಸ್ತಿರ್ತೀರಿ ನಮಗೆ ನಿಜವಾಗ್ಲೂ ಖುಷಿ ಆಗುತ್ತೆ ಅದೇ ತರ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಅದು ಸಹ ಹೋಗಿ ವಿಶ್ ಮಾಡಿ ಅವರಿಗೆಲ್ಲ ಒಳ್ಳಾಗ್ಲಿ ಅಂತನೂ ಬರೀ ರಕ್ಷಣೆ ಮಾಡೋದಷ್ಟೇ ಅಲ್ಲ ಅವರಿಂದ ನಮಗೆ ರಕ್ಷಣೆ ಸಿಕ್ಕುತ್ತೆ ಅದೇ ತರ ಅವರು ಯಾವಾಗ್ಲೂ ಸುಖವಾಗಿರ್ಬೇಕು ಅಂತ ಹೇಳಿ ಹಾರೈಸಿ ನಾವು ಈ ಒಂದು ರಕ್ಷಾ ಬಂಧನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಒಳ್ಳೇದಾಗ್ಲಿ ಎಲ್ರಿಗೂ ಈ ಸಂದರ್ಭ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷೆ ಮೋಹಿನಿ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯೆ ತಂಗಂಬ ಹಾನಗಲ್ಲು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ರೇಣುಕಾ ಮಂಡಲ ಬಿಜೆಪಿ ಕಾರ್ಯದರ್ಶಿ ಇಂದಿರಾ ಸಾಲಿಯಾನ ಪ್ರಮುಖರಾದ ವರಲಕ್ಷ್ಮೀ ಸಿದ್ದೇಶ್ವರ ಸುಮತಿ ಪಾಲ್ಗೊಂಡಿದ್ದರು ನಂತರ ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸ್ ಸಿಬ್ಬಂದಿಗಳಿಗೂ ರಕ್ಷೆ ಕಟ್ಟಿ ಶುಭ ಹಾರೈಸಿದ್ರು